ಭಾರತ ಮತ್ತು ಪಾಕಿಸ್ತಾನದ ಸಂಬಂಧವನ್ನು ವೃದ್ಧಿ ಮಾಡುವ ದೃಷ್ಟಿಯಿಂದ ಕ್ರಿಕೆಟನ್ನು ಬಳಸ್ಕೊಂಡಿದ್ದರು manmohan singh ಅವರು. ಸಿಂಗ್ ಅವರ ನೀತಿ ಕ್ರಿಕೆಟ್ ರಾಜತಾಂತ್ರಿಕತೆ ಅಂತಾನೆ ದೊಡ್ಡ ಫೇಮಸ್ ಆಗಿಬಿಡುತ್ತೆ ಅದು. 2008ರ ಮುಂಬೈ ಮೇಲೆ ಉಗ್ರರು ಭೀಕರವಾಗಿ ದಾಳಿ ಮಾಡಿರ್ತಾರೆ. ಆ ಬಳಿಕ ಉಭಯ ದೇಶಗಳ ಸಂಬಂಧ ಹಳಸೋಗಿರುತ್ತೆ. 2011ರ ಏಕದಿನ ವಿಶ್ವಕಪ್ಗೆ ಭಾರತ, ಬಾಂಗ್ಲಾ, ಶ್ರೀಲಂಕಾ ಆತಿಥ್ಯವನ್ನು ವಹಿಸಿರ್ತವೆ. ಗ್ರೂಪ್ ಹಂತ ಕ್ವಾರ್ಟರ್ ಫೈನಲ್ ಪಂದ್ಯಗಳು ಶ್ರೀಲಂಕಾ, ಬಾಂಗ್ಲಾದಲ್ಲಿ ನಡೆಯುತ್ತವೆ. ಪಾಕ್ ಸೆಮಿಫೈನಲ್ಗೆ ಬರುತ್ತಲ್ಲ, ಅದರಿಂದ ಭಾರತದಲ್ಲೇ ಆಡಬೇಕಾದಂಥ ಅನಿವಾರ್ಯತೆ ಆಗ ಎದುರಾಗುತ್ತೆ. 2008ರ ದಾಳಿಯ ಆದಮೇಲೆ ಮೊದಲ ಬಾರಿಗೆ ಪಾಕ್ ತಂಡ ಭಾರತಕ್ಕೆ ಬರುತ್ತೆ. ಆ ಪಂದ್ಯಕ್ಕೆ ಇಡೀ ವಿಶ್ವ ಕಾದು ಕುಳಿತಿರುತ್ತೆ. ಮೊಹಾಲಿಯ ಮೈದಾನದಲ್ಲಿ ಪಂದ್ಯ ಆಯೋಜನೆ ಆಗಿರುತ್ತೆ. ಸಿಂಗ್ ಅವರು ಪಾಕ್ ಪ್ರಧಾನಿ ಗಿಲಾನಿ ಅವರಿಗೆ ಪತ್ರವನ್ನು ಬರೆದು ಪಂದ್ಯ ನೋಡೋದಕ್ಕೆ ಬನ್ನಿ ಅಂತ ಕರೀತಾರೆ. ಅವತ್ತು ಯೂಸುಫ್ ರಾಜಾ ಗಿಲಾನಿ ಭಾರತಕ್ಕೆ ಬಂದಿರ್ತಾರೆ. ಉಭಯ ರಾಷ್ಟ್ರಗಳ ಪ್ರಧಾನಿಗಳ ಅಕ್ಕಪಕ್ಕ ಇಬ್ಬರು ಕೂಡ ಅಕ್ಕಪಕ್ಕನೇ ಕೂತ್ಕೊಂಡು ಈ ಪಂದ್ಯವನ್ನು ನೋಡಿರ್ತಾರೆ. ಇಬ್ಬರೂ ಕೂಡ ಆಟಗಾರರ ಕೈ ಕುಲುಕಿ ಶುಭ ಕೋರಿರ್ತಾರೆ. ಆ ಪಂದ್ಯ ಅದ್ಭುತವಾಗಿ ನಡೆದಿರುತ್ತೆ. ಇದರಲ್ಲಿ ಭಾರತ ಗೆಲುವು ಸಾಧಿಸಿರುತ್ತೆ.